ಕನ್ನಡ ಒತ್ತಕ್ಷರ ಪದಗಳನ್ನು ಓದುವುದು. ಈ ಪುಸ್ತಕ 8ನೇ ತರಗತಿಯದ್ದು. ಅದು 2ನೇ ಪಾಠ ನೀರು ಕೊಡದ ನಾಡಿನಲ್ಲಿ ಇದರ ಒತ್ತಕ್ಷರ ಪದಗಳನ್ನು ಓದ್ತಾ ಇದ್ದೀವಿ. ನಿನ್ನೆ ಕೆಲವು ಪದಗಳನ್ನು ಓದಿದ್ವಿ, ಇವತ್ತು ಮತ್ತಷ್ಟು ಪದಗಳನ್ನು ಓದೋಣ. ಇದು ಸ್ಪಾರ್ಕ್ಲಿಂಗ್ ಅಂದರೆ ಸಾಗೆ ಪಾವತ್ತು ಸ್ಪಾ, ಕೀಗೆ ಲವತ್ತು ಕ್ಲಿ. ಇಲ್ಲಿ ಅರ್ಕ ಒತ್ತಿರೋದ್ರಿಂದ ಸ್ಪಾರ್ಕ್ಲಿಂಗ್, ಇಲ್ಲಿ 0 ಇದೆ, ಸ್ಪಾರ್ಕ್ಲಿಂಗ್ ವಾಟರ್. ಪು ಟಾಗೆ ಟಾವತ್ತು ಪುಟ್ಟ. ಇಲ್ಲಿ ಕೊಟ್ಟರು, ಕೋ ಟಗೆ ಟಾವತ್ತು ಕೊಟ್ಟರು, ಕೊಟ್ಟರು. ಪುಕ್ಕಟ್ಟೆ, ಪು ಕಗೆ ಕವತ್ತು ಪುಕ್ಕ, ಟೆಗೆ ಟಾವತ್ತು ಟೆ, ಪುಕ್ಕಟ್ಟೆ. ಕೋ ಳುಗೆ ಳವತ್ತು ಕೊಳ್ಳು, ತೀಗೆ ತಾವತ್ತು ಹಾಗೆ ದೀರ್ಘಾಕ್ಷರ, ಕೊಳ್ಳುತ್ತೀರಿ. ಈಗ ನೋಡಿ, ಕೆಲವರು ಹೇಳಿದರು ನಮಗೆ ದೀರ್ಘ ಸ್ವರ ಪದಗಳು ಗೊತ್ತಾಗೋದಿಲ್ಲ ಅಂತ. ನೋಡಿ ಇಲ್ಲಿ ಈಗ ತಿ ಮತ್ತು ತೀಗೆ ತಾವತ್ತು ಇಷ್ಟೇ ಇದ್ದರೆ ತಿ, ಕೊಳ್ಳುತ್ತಿ ಅಷ್ಟೇ ಆಗುತ್ತೆ. ಇದಕ್ಕೆ ದೀರ್ಘ ಬರೆದ್ರೆ ಕೊಳ್ಳುತ್ತೀರಿ. ಹಾಗೆ ಕೊಳ್ಳುತ್ತಿರುವುದು ನೋಡಿ ಇಲ್ಲೇ ಇದೆ, ಕೊಳ್ಳುತ್ತಿರುವುದು. ಇಲ್ಲಿ ತೀಗೆ ತಾವತ್ತಿದೆ ತಿ, ಇಲ್ಲಿ ಕೊಳ್ಳುತ್ತೀರಿ. ಹಾಗೆ ಇಲ್ಲಿ ಕೂಡ ನೋಡಿ ಸಿ, ಇದು ಸಿ, ಸಿಗೆ ದೀರ್ಘ ಕೊಟ್ಟರೆ ಸಿ, ಸೀದಾ ಸಾದಾ. ಸಗೆ ಆ ಒತ್ತು ಸೇರಿಸಿದ್ರೆ ಆ ಒತ್ತು ಅಲ್ಲ, ಆ ಸ್ವರ ಸೇರಿಸಿದ್ರೆ ಸ, ಆ ಸೇರಿಸಿದ್ರೆ ಸ, ಸೊ ಸೀದಾ ಸಾದಾ. ಅದ್ಭುತ, ಅ ದೂಗೆ ಭಾವತ್ತು ಅ ದ್ಭುತ, ಅದ್ಭುತ. ಈ ಲೀಗೆಲ್ಲ ಒತ್ತು ದೆ ಇಲ್ಲಿದೆ. ಹಾಗೆ ಇದು ಸೈಕಾಲಜಿಕಲ್, ಸೈಕಾಲಜಿಕಲ್, ಸೈಕಾಲಜಿಕಲ್. ದೊಡ್ಡ, ದೋ ಡಗೆ ರಾವತ್ತು ದೊಡ್ಡ, ಗಾ ತಗೆ ರವತ್ತು ತ್ರ, ದೊಡ್ಡ ಗಾತ್ರದ. ಅ ಭಾಗೆ ಯಾವತ್ತು ಅಭ್ಯಾಸ, ಅಭ್ಯಾಸ. ನಂತರ ಇಲ್ಲಿ ಶು ದಾಗೆ ಧಾವತ್ತು ಮಹಾಪ್ರಾಣ, ಶುದ್ಧವಲ್ಲ, ಶುದ್ಧವಲ್ಲ.
ಇದು ಉ ದಾಗೆ ಧಾವತ್ತು ಉದ್ಧಾರ, ಉದ್ಧಾರ. ಇದು ಪು ನಾಗೆ ಯಾವತ್ತು ಪುಣ್ಯ, ತಗೆ ಮಾವತ್ತು ಪುಣ್ಯಾತ್ಮರು, ಪುಣ್ಯಾತ್ಮರು. ಇಲ್ಲಿ ಸಗೆ ವವತ್ತು ಸ್ವ, ಯಗೆ 1 0 ಯಂ, ಸ್ವಯಂ, ಸ್ವಯಂ. ಇಲ್ಲಿ ಸಂಸ್ಕೃತಿ, ಸಗೆ 1 0 ಸಂ, ಸಗೆ ಕ ಮತ್ತು ಒಟ್ರ ಸುಳಿ ಕ ಒತ್ತು ಮತ್ತು ಒಟ್ರ ಸುಳಿ ಒತ್ತು ಸಂಸ್ಕೃತಿ, ಸಂಸ್ಕೃತಿ. ಇದು ಪರಾಕಾಷ್ಠೆ, ಪ ಪರ ಕಾ ಶೆಗೆ ಠ ಒತ್ತು ಪರಾಕಾಷ್ಠೆ. ಕ ಬಿಗೆ ಬ ಒತ್ತು ಕಬ್ಬಿನ, ಕಬ್ಬಿನ. ಹಾಗೆ ನಿಗೆ ನ ಒತ್ತು ಹಣ್ಣಿನ, ಹಣ್ಣಿನ. ನೆಕ್ಸ್ಟ್ ಮುಂದಿಂದು ವೈ ಯ ಕಿಗೆ ತಾವತ್ತು ಕ್ತಿ, ವೈಯಕ್ತಿಕ, ವೈಯಕ್ತಿಕ. ಮತ್ತೊಂದು ಸಂಖ್ಯೆ, ಸಗೆ 1 0 ಸಂ, ಖೇಗೆ ಯಾವತ್ತು ಬಂದರೆ ಖೇ, ಸಂಖ್ಯೆ. ಇದು ತಿಂಗಳುಗಟ್ಟಲೆ ಗೊತ್ತಾಗುತ್ತೆ. ಇದು ಪಗೆ ರವತ್ತು ಪ್ರವಾಸ, ಪ್ರವಾಸ. ನಂತರ ಫೈಲು, ಫೈಲು. ನಂತರ ಇಲ್ಲಿ ಗಿ ಫ ಗೆ ಟ ಒತ್ತು ಗಿಫ್ಟ್, ಗಿಫ್ಟ್. ಹಾಗೆ ಇದು ಗೀಗೆ ರ ಒತ್ತು, ಹಾಗೆ ದೀರ್ಘ ನೋಡಿ, ಇದು ದೀರ್ಘ ಇಲ್ಲ ಅಂದರೆ ಗ್ರಿ ಅಷ್ಟೇ ಆಗುತ್ತೆ. ಅದಕ್ಕೆ ದೀರ್ಘ ಕೊಟ್ಟರೆ ಗ್ರೀ, ದೀರ್ಘ ಸ್ವರ, ಈ ದೀರ್ಘ ಸ್ವರ. ಗ್ರೀ ಟೀಗೆ 0 ಗ್ರೀಟಿಂಗ್, ಗ್ರೀಟಿಂಗ್. ಹಾಗೆ ಕಗೆ ಆ ಸ್ವರ ಸೇರಿಸಿದ್ರೆ ಕಾ ಡ ಅರ್ಕಾವತ್ತು ಕಾರ್ಡ್. ಇದು ಕಾ ಡ್ ಕಾರ್ಡ್. ಇದು ಶೈಲಿ, ಜೀವನ ಶೈಲಿ, ಜೀವನ ಶೈಲಿ. ನಂತರ ಇದು ಮೌಲಗೆ ಯಾವತ್ತು ಮೌಲ್ಯ, ಮೌಲ್ಯ. ಇಲ್ಲಿ ಪೋ, ಪೋಗೆ ರವತ್ತು ಪ್ರೋ, ಫೇ ಸರ್, ಪ್ರೊಫೆಸರ್. ಫಗೆ ಏತ್ವ ಕೊಟ್ಟರೆ ಫೇ, ಪ್ರೊಫೆಸರ್. ಹಾಗೆ ಇಲ್ಲಿ ಪಾಗೆ ರವತ್ತು ಪ್ರಾ, ಇಲ್ಲಿ ಸೊನ್ನೆ ಇರೋದ್ರಿಂದ ಪ್ರಾಂಶು, ಪ್ರಾಂಶುಪಾಲರಾದ, ಪ್ರಾಂಶುಪಾಲರಾದ. ನಂತರ ಸೈ, ಸೈಕಲಿನಲ್ಲಿ, ಸೈಕಲಿನಲ್ಲಿ. ನಂತರ ಇದು ವ ಸುಗೆ ತಾವತ್ತು ವಸ್ತು, ವ ನುಗೆ ನಾವತ್ತು ವಸ್ತುವನ್ನು, ಸಗೆ ತಾವತ್ತು ಸ್ತ, ಇಲ್ಲಿ ಕೊಂಬು ವಸ್ತುವನ್ನು. ಹಾಗೆ ಇದು ಸಾ, ಸಾಗೆ ಯಾವತ್ತು ಸ್ಯಾಂತ್ರೋ, ಸ್ಯಾಂತ್ರೋ, ಸ್ಯಾನ್ ತೋಗೆ ರಾವತ್ತು ಸ್ಯಾಂತ್ರೋ, ದೀರ್ಘ ಕೊಟ್ಟರೆ ಥ್ರೋ, ಸ್ಯಾಂತ್ರೋ. ಇಲ್ಲಿ ಅ ಗ ತಗೆ ಯಾವತ್ತು ಅಗತ್ಯ, ಅಗತ್ಯ. ಇಲ್ಲಿ ಬಿಗೆ ಬಿ, ತಗೆ ತವತ್ತು ಬಿತ್ತರಿಸು, ತಗೆ ತವತ್ತು ತ, ಬಿತ್ತರಿಸುತ್ತವೆ. ಇದು ಬದುಕಿಲ್ಲ, ಲಗೆ ಲವತ್ತು ಬದುಕಿಲ್ಲ. ಬಡಿಯುತ್ತೇನೆ, ತೇನೆ, ತೇಗೆ ತಾವತ್ತು ನೋಡಿ, ಇದು ದೀರ್ಘ ಇಲ್ಲ ಅಂದರೆ ಬಡಿಯುತ್ತೇನೆ, ದೀರ್ಘ ಕೊಟ್ಟರೆ ತೇನೆ. ಎಗೆ ಸೊನ್ನೆ ಎಂ ಬ ಶು, ಶುಗೆ ಟಾವತ್ತು ಎಂಬಷ್ಟು, ಎಂಬಷ್ಟು. ಇದು ಪ್ರೇರೇಪಿಸುತ್ತವೆ. ಪೇ ಗೆ ರಾವತ್ತು ಪ್ರೇ, ದೀರ್ಘ ಕೊಟ್ಟರೆ ಪ್ರೇ. ಹಾಗೆ ಇದು ರಾವತ್ತಿಲ್ಲ ಅಂದರೆ ಪೇ ಮತ್ತು ದೀರ್ಘ ಕೊಟ್ಟರೆ ಪೇ ಅಷ್ಟೇ ಆಗುತ್ತೆ. ಇದಕ್ಕೆ ಪೇಗೆ ರಾವತ್ತು ಪ್ರೇ, ರೇಪಿಸುತ್ತವೆ, ಪ್ರೇರೇಪಿಸುತ್ತವೆ. ಇಲ್ಲಿ ಪತ್ರಿಕೆ, ಪ ತಿಗೆ ರವತ್ತು ಪತ್ರಿಕೆ, ಪತ್ರಿಕೆ. ಇಲ್ಲಿ ದೇಗೆ ದಾವತ್ತು ದೆ, ಓದಿದ್ದೆ. ಇಲ್ಲಿ ಜನ ಪಿಗೆ ರವತ್ತು ಜನಪ್ರಿಯ, ಜನಪ್ರಿಯ. ಕಗೆ ಒಂದು ಸೊನ್ನೆ ಕಂ, ಕಂಪನಿ. ಹೀಗೆ ಯೋ ಅದಕ್ಕೆ ಸೊನ್ನೆ ಯೊಂದು, ಕಂಪನಿಯೊಂದು. ಇದು ಬಾಂಬೆ ಬಜಾರ್, ಬಾ ಅದಕ್ಕೆ ಸೊನ್ನೆ ಬಾಂಬೆ ಬಜಾರ್. ಇದು ಜಾಯಿಂಟ್, ಜ ಹೀಗೆ ಸೊನ್ನೆ ಇಂಟಿ ಜಾಯಿಂಟ್. ಇದು ಐಸ್ ಕ್ರೀಮ್, I ice ಕೀಗೆ ರಾವತ್ತು ದೀರ್ಘ ಕ್ರೀಮ್ ಸೊನ್ನೆ ಐಸ್ ಕ್ರೀಮ್. ಇದು how, how ಹಾರಿದ್ದುಂಟು, ದೂಗೆ ದಾವತ್ತು ಸೊನ್ನೆ ದುಂ, how ಹಾರಿದ್ದುಂಟು.
ಇದು ಹತ್ತೋ ಇಪ್ಪತ್ತೋ. ನೋಡಿ, ಹ ತೋಗೆ ತವತ್ತು ಹತ್ತೋ, ಪಗೆ ಪವತ್ತು ಪ, ಇಪ್ಪತ್ತೋ. ಇಲ್ಲಿ ಕೊಂಬಿನ ದೀರ್ಘನೂ ಇದೆ, ಏತ್ವನೂ ಇದೆ, ಹಾಗೆ ಈ ದೀರ್ಘನೂ ಇದೆ, ಇಪ್ಪತ್ತು. ಇದು ತಿನ್ನೋಣ, ನೋಗೆ ನಾವತ್ತು ದೀರ್ಘ ಇದೆ, ತಿನ್ನೋಣ. ಇಲ್ಲಿ ಇದು ಅ ಸಗೆ ತ ಒತ್ತು ಕೊಟ್ಟು ಅಸ್ತ ಆಯಿತು, ಅದಕ್ಕೆ ರ ಒತ್ತಿದೆ, ಅಸ್ತ್ರ, ಅಸ್ತ್ರ. ಎಂಟನೇ ತರಗತಿಯ ಎರಡನೇ ಪಾಠ ನೀರು ಕೊಡದ ನಾಡಿನಲ್ಲಿ ಇದರಲ್ಲಿರುವ ಭಾಳಷ್ಟು ಒತ್ತಕ್ಷರ ಪದಗಳನ್ನು ಓದಿದ್ದೀವಿ. ಇದು ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.